ಬಿಟ್ಟಿದ್ದರಲ್ಲಿ ಆ ಗೂಳಿ ತನಗೆ ಇಚ್ಛಾ ಬಂದಂತೆ ಮೇಯುತ್ತಾ ಹೊಲ ತೋಟ ಗದ್ದೆಗಳಲ್ಲಿ ಮೇಯ್ದು ಬೆಳೆಯನ್ನು ತಿಂದು ಅಡ್ಡಾಡಿ ಬರ್ತಾ ಇತ್ತು. ಅಲ್ಲಿರ್ತಕ್ಕಂಥ ಕೆಲವೊಂದು ಜನ ಇದು ಹೊಲವನ್ನ ತೋಟವನ್ನ ಹಾಳು ಮಾಡ್ತಾ ಇದೆ ಅಂತ ಹೇಳಿ ಗೂಳಿಯನ್ನು ಹಿಡಿದು ಕಟ್ಟಿ ಹಾಕಿ ಮನದಂತೆ ಮನಬಂದಂತೆ ಬಡಿದು ಕೊಂದು ಹಾಕಿದರಂತೆ. ಕೊಂದು ಹಾಕಿದಾಗ ಇದು ಗೊತ್ತಾಯಿತು ಸುದ್ದಿ ಕೆಂಗಣ್ಣ ನಾಯಕನಿಗೆ. ಯಾರವರಲ್ಲಿ ಕಟ್ಟಿ ಅವರುಗಳನ್ನ ದುಷ್ಟ ಅಧಮರು ಗೂಳಿಯನ್ನು ಕೊಂದು ಬಿಟ್ಟರೆ ಬರುವೆ ನಾನೆಂದವರವರನ್ನ ಕಟ್ಟಿ ತಾನೇ ಬಂದು ಶಿಕ್ಷೆಯನ್ನು ಕೊಡಬೇಕು ಅಂತ ಸಿದ್ಧ ಮಾಡುವಾಗ ಯಾರೋ ಒಬ್ಬ ಬಂದು ಓಡಿ ಬಂದು ಹೇಳಿದ, ಪೂಜ್ಯರಿಗೆ ಗವಿಗೆ ಬಂದು ಸಾಷ್ಟಾಂಗ ಹಾಕಿ, ಪೂಜ್ಯರೇ, ಶಿವನೇ ನಂದಿ ಗೂಳಿಯನ್ನ ಕೊಂದು ಹಾಕಿ ಬಿಟ್ಟರು ಗುರುವರ ಹಾಲಶಂಕರ. ಗುರುಗಳು ನೊಂದ್ರಂತೆ, ಅಯ್ಯೋ ಮೂಕ ಪ್ರಾಣಿಗಳ ಮೇಲೆ ಎಷ್ಟು ಈ ಮದಾಂಧ ಮಾನವರ ದಬ್ಬಾಳಿಕೆಯೋ, ದಯವೇ ಧರ್ಮದ ಮೂಲ ಎಂಬುದನ್ನು ಮರೆತರೆ ಈ ಮೂರ್ಖರು. ಸರಿ, ಇದು ಶಿವನು ಸರಿಯಾದ ಶಿಕ್ಷೆಯನ್ನು ಅವರಿಗೆ ಕೊಡ್ತಾನೆ, ನಾನೇ ಬರ್ತೇನೆ ನಡೆ ಎಂದು ಶಿವಯೋಗದ ಅನುಷ್ಠಾನದಿಂದ ಮುಗಿಸಿ ತಮ್ಮ ಕಾರ್ಯದಿಂದ ಮೇಲೆದ್ದು ಜಟಾ ಮುಕುಟಧರರಾಗಿ ಹಣೆಯಲ್ಲಿ ತ್ರಿಪುಂಡ್ರ ಭಸ್ಮ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಕೈಯಲ್ಲಿ ಯೋಗದಂಡ, ಪಾದದಲ್ಲಿ ಆವಿಗೆ ಮೆಟ್ಟಿ, ಮೈ ಮೇಲೆ ಕಾವಿಯ ಬಟ್ಟೆ ಹೊದ್ದು, ಇವನೇನು ಕೈಲಾಸದಿಂದ ಧರೆಗಿಳಿದು ಬಂದ ಶಿವನೋ ಅನ್ನುವ ಭರಾಟೆಯಲ್ಲಿ ಬಂದು ಕೆಂಗಣ್ಣ ನಾಯಕ ನಿರುವಲ್ಲಿಗೆ ಬಂದರಂತೆ. ದೂರದಿಂದಲೇ ಗುರುಗಳನ್ನು ಕಂಡವನೇ ಭಯಭಕ್ತಿಯಿಂದ ಕೈಯಲ್ಲಿರುವ ಶಾಟಿಯನ್ನು ಬಿಸಾಕಿ, ದಯಮಾಡಿಸಿ ನನ್ನಪ್ಪ, ದಯಮಾಡಿಸಿ ಗುರುಗಳೇ, ದಯಮಾಡಿಸಿ ಎಂದು ಉಚಿತಾಸನವನ್ನು ಹಾಸಿ ಕೂಡಿಸುವಾಗ, ನಂದಿಯನ್ನ ಕೊಂದ ಈ ಪಾಪಿಗಳಿಗೆ ಶಿಕ್ಷೆ ಮಾಡ್ತಿದ್ದೆ ಗುರುವೇ ಎಂದಾಗ ಕೆಂಗಣ್ಣ ನಾಯಕ ಗುರುಗಳನ್ನು ಕಂಡವನೇ ಗಡಗಡ ನಡುಗಿ ಸಾಷ್ಟಾಂಗ ಹಾಕಿದನಂತೆ. ನಮಸ್ಕಾರ ಮಾಡಿ ನಿಂತು ಕರಜೋಡಿಸಿದ. ಎಲೈ ಅರಸ ಕೆಂಗಣ್ಣ ನಾಯಕ, ನೀನು ಮಾಡಿದ್ದು ಒಳ್ಳೆಯದಿರಬಹುದು, ಆದರೆ ಇವರಿಗೆ ಶಿಕ್ಷೆಯನ್ನ ಭಗವಂತನೇ ಕೊಡ್ತಾನೆ, ಪರಮಾತ್ಮ ಕೊಡ್ತಾನೆ. ಶಿವನು ದಯಾಮಯ, ಚಿಂತೆ ಮಾಡದಿರು ನಾಯಕ. ಆ ದಯಾಮಯನಾಗಿರ್ತಕ್ಕಂಥ ಶಿವನು ಗೂಳಿಯನ್ನ ಬದುಕಿಸಿಕೊಡ್ತಾನೆ, ಚಿಂತೆ ಮಾಡದಿರು ಎಂದು ಗುರುಗಳು ಭಸ್ಮವನ್ನು ತೆಗೆದು ನಂದಿಗೆ ಹಚ್ಚಿದರಂತೆ. ಕಮಂಡಲದ ಉದಕ ಕಮಂಡಲದ ಉದಕದ ನೀರನ್ನು ತೆಗೆದು ಸಿಂಪಡಿಸಿದರಂತೆ. ಯೋಗ ದಂಡದಿಂದ ಅಭಿಮಂತ್ರಿಸಿದನಂತೆ. ಆಶ್ಚರ್ಯ, ಪರಮಾಶ್ಚರ್ಯ. ಸತ್ತು ಬಿದ್ದಿರತಕ್ಕಂಥ ಗೂಳಿ ಕಿವಿಯನ್ನಲ್ಲಾಡಿಸಿ ಬಾಲವನ್ನ ಮೇಲೆತ್ತಿ ಹುಂಕರಿಸುತ್ತಾ ಎದ್ದು ನಿಂತರಂತೆ. ಆ ನಂದಿ ಎದ್ದು ನಿಂತ ಕ್ಷಣವೇ ಕೆಂಗಣ್ಣ ನಾಯಕ ಹರ ಹರ ಮಹಾದೇವ ಶಿವಯೋಗಿ ಹಾಲಶಂಕರ ಶಿವಯೋಗಿ ಮಹಾರಾಜ ಕೀ ಜಯ. ಆ ಗುರುವೇ, ಇದೇನು ಆಶ್ಚರ್ಯ! ಪರಮಶಿವ ಸ್ವರೂಪವೇ ಆಗಿ ದಯಮಾಡಿಸಿರ್ತಕ್ಕಂಥ ಮಹಾಪೂಜ್ಯರು, ದುಷ್ಟ ನಿಗ್ರಹ, ಶಿಷ್ಟರ ಪರಿಪಾಲಕರೇ, ಆಪದ್ಬಂಧುವೇ, ತಮ್ಮ ದರ್ಶನದಿಂದ ನಾನು ಧನ್ಯನಾದೆ. ಕೆಂಗಣ್ಣ ನಾಯಕನೇ, ಸತ್ತ ಗೂಡಿಗೆ ನಂದಿಗೆ ಪ್ರಾಣ ಕೊಟ್ಟ ಕುರುಹಾಗಿ ಈ ಗ್ರಾಮಕ್ಕೆ ಇನ್ನೊಂದು ಹೆಸರು ಬರಲಿ, ನಂದೀಪುರ ಎಂಬ ಹೆಸರಾಗಿ ಹೆಸರಾಗಲಿ ಎಂದು ಗುರುಗಳ ಅಪ್ಪಣೆ ಕೊಡಿಸಿದಾಗ, ಆಗಲಿ ಗುರುಗಳೇ, ಈ ಊರಿಗೆ ನಂದೀಪುರವೆಂಬ ಹೆಸರನ್ನ ಬರೆಯಿಸಿ ಶಾಸನವನ್ನು ನಿರ್ಮಿಸುವೆ. ಹರ ಹರ ಮಹಾದೇವ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ ಹಾಲೇಶ್ವರ ಮಹಾರಾಜ ಕೀ ಜಯ. ಹಾಗೆಂದಾಗಲ ಇದನ್ನ ಕಂಡು ಗುರುಗಳಿಗೆ ತಲೆಬಾಗತಕ್ಕಂಥ ರೀತಿ ಆಗ್ಬೇಕು. ಅದಕ್ಕೆ ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು, ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು, ಭವರೋಗ ನೀಗು ಬೆಳಕಿಗೆ ಸಾಗು, ಭವರೋಗ ನೀಗು ಬೆಳಕಿಗೆ ಸಾಗು, ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು. ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು, ಶಿವಜ್ಞಾನಿಯಾಗು, ಶಿವಜ್ಞಾನಿಯಾಗು. ಹೀಗೆ ಇತ್ತಲಾಗಿ ಶ್ರೀ ಶ್ರೀ ಹಾಲ ಸೋಮೇಶ್ವರರು ಉತ್ತರ ದಿಕ್ಕಿನ ಬೆಟ್ಟ ಬೆಟ್ಟದಲ್ಲಿ ತಪವನ್ನ ಮಾಡಲಿಕ್ಕಾಗಿ ಯೋಗ ಸಮಾಧಿ ನಿಷ್ಠರಾಗಿ ಆನಂದವಾಗಿ ಶಿವಯೋಗದ ಅನುಷ್ಠಾನದಲ್ಲಿ ನಿರತರಾಗಿದ್ದಾರೆ. ಬಂದ ನಾಡಿನ ಭಕ್ತರಿಗೆ ಹರಿಸಿ ಆಶೀರ್ವದಿಸಿ ಕಷ್ಟಗಳನ್ನು ನಿವಾರಣೆ ಮಾಡಿ ಗುರುಗಳು ಬಂದ ಭಕ್ತರಿಗೆ ದರ್ಶನದ ಜೊತೆಗೆ ಹಸಿದು ಬಂದ ಭಕ್ತರಿಗೆ ಪ್ರಸಾದವನ್ನ ಕೊಡ್ತಾ ಮನೆ ಮನೆಗೆ ಭಿಕ್ಷಾಟನೆಗೆ ದಯಮಾಡಿಸಬೇಕು ಅಂತ ತಿಳ್ಕೊಂಡು ನಾಡಿನ ಸುತ್ತೆಲ್ಲ ಸಂಚರಿಸಿ ಸುತ್ತಮುತ್ತಲ ಗ್ರಾಮಗಳಿಗೆ ಹೋಗಿ ಸಂಚಾರ ಮಾಡಿ ದಾಸೋಹವನ್ನು ತಂದು ಧನಧಾನ್ಯವನ್ನು ತಂದು ಭಕ್ತರಿಗೆ ಪ್ರಸಾದವನ್ನ ಮಾಡ್ತಿದ್ರು ಹಾಲ ಸೋಮೇಶ್ವರರು. ಈ ಭಕ್ತಿಗೆ ಮೆಚ್ಚಿ ಅವರು ಬಯಸಿರ್ತಕ್ಕಂಥ ಎಲ್ಲ ಭಾವ ಭೋಗ ಭಾಗ್ಯವನ್ನ ಆಶೀರ್ವಾದ ಮಾಡಿ ಪೂಜ್ಯರ ಕಾಲ ಕಳೆಯುವಾಗ ಆಗಿನ ಕಾಲ ಹಾಗೆ ಇತ್ತು. ಗುರುಗಳು ಬಂದ ಕ್ಷಣವೇ ಗುರುವೇ ದಯಮಾಡಿಸಿ, ಗುರುವೇ ದಯಮಾಡಿಸಿ, ದಯಮಾಡಿಸಿ ನನ್ನಪ್ಪ ಅಂತ ಭಕ್ತಿಯಿಂದ ಕರಿತಿದ್ರು. ಈಗ ದಯಮಾಡಿಸಿ ಗುರುವೇ, ಮೊನ್ನೆ ಬಂದು ಹೋಗಿದ್ರಿ ಮತ್ತೆ ತಿರ್ಗಾ ಬಂದ್ರಿ ದಯಮಾಡಿಸಿ. ಕಾಲಮಾನ ಹೀಗೆ ಹಾಗಿತ್ತು. ಗುರುವನ್ನ ಆರಾಧಿಸಿ ಶಿವನೇ ಆಗತಕ್ಕಂಥ ಯೋಗ ಇತ್ತು. ಆದ್ರೆ ಒಂದ್ ದೃಷ್ಟಾಂತ ನೆನಪಾಗುತ್ತೆ. ಒಬ್ಬ ಶಿವಣ್ಣ ಅಂತಿದ್ದ, ಕಟ್ಟೆ ಮೇಲೆ ಕುತ್ಕೊಂಡು ಮಾತಾಡ್ತಿದ್ದಂತೆ, ಚೆನ್ನಾಗಿ ಮಾತಾಡ್ತಿದ್ದ. ಓಹೋ, ಬಹಳ ದೊಡ್ಡವನಿದಾನೀತ, ಬಹಳ ಸುಂದರವಾಗಿ ಮಾತಾಡ್ತಾನೆ ಅಂತಂದ್ರು. ಅವ ಮಾತಾಡ್ತಾ ಮಾತಾಡ್ತಾ ಕೆಲವೊಂದ್ ಜನ ಅಂದ್ರು, ಅಯ್ಯೋ ದೊಡ್ಡ ಪಂಡಿತನಿದ್ದಾನೀತ, ಇವ ಹೇಳಿದ ಮಾತುಗಳೆಲ್ಲ ಸತ್ಯ ಆಗ್ತವೆ, ಮಹಾಪಂಡಿತನಿವ. ಇದು ಮಾತು ಕೇಳಿದವನೇ ಅವನು ಗಡ್ಡನು ಬಿಟ್ಟ, ಜಟಾನು ಬೆಳೆಸಿದ. ಮೇಲೆ ಜಟಗಟ್ಟಿ ಗಡ್ಡವನ ಬಿಟ್ಟು ಕಟ್ಟೆ ಮೇಲೆ ಕೊಡುತ್ತಿದ್ದ. ಯಾರಾದ್ರೂ ಬಂದು ಕೇಳಿದ್ರೆ ಏನಯ್ಯ ಏನ್ ಬೇಕು, ಹಾ ಆಗ್ಲೇ ಹೋಗು ಅಂತ ಹೇಳ್ತಿದ್ದ. ಇದನ್ನ ಕೇಳಿ ಕೆಲವೊಂದ್ ಜನ ಬಂದು ಶಿವಣ್ಣ ನಮಸ್ಕಾರ. ಏ ಮುಚ್ಚು ಬಾಯ್, ಶಿವಣ್ಣ ಅಂತ ಏನೋ, ಶಿವನಣ್ಣ ನಮಸ್ಕಾರ ಮಾಡು. ಓಹೋ ಯಪ್ಪ ಶಿವನಣ್ಣ ನಮಸ್ಕಾರ ಅಂತಿದ್ರು. ಹೀಗೆ ಕಾಲಗತಿಸಿರುವಾಗ ಅಲ್ಲೊಬ್ಬ ಗಿಡ್ಡ ಮನುಷ್ಯ, ಕುಳ್ಳರಿಗೆ ಬುದ್ಧಿ ಬಹಳ. ಆ ಗಿಡ್ಡ ಮನುಷ್ಯನಿಗೆ ಒಂದೇ ಕಣ್ಣಿತ್ತಂತೆ, ಒಂದು ಕಣ್ಣಿರ್ಲಿಲ್ಲ. ಕಣ್ಣೆ ನೋಡ್ಲಿಕ್ಕೆ ಅಂತ ಹೋದ. ಅಯ್ಯೋ ಇವನಿಗೆ ಒಂದು ಕಣ್ಣಿಲ್ಲ, ಕಣ್ಣೆ ಕೊಡಲ್ಲ ಅಂದ್ರಂತೆ. ಏನ್ ಮಾಡೋದು? ಅಲ್ಲೊಬ್ಬ ಹೇಳ್ದ, ಅಯ್ಯ ಇಲ್ಲಿ ಶಿವನ ಅಣ್ಣ ಅಂತ ಇದ್ದಾನೆ, ನೀನ್ ಹೋಗಿ ಅವನಿಗೆ ಬೇಡು, ಬೇಡಿದ್ದರೆಲ್ಲ ಕೊಡ್ತಾನಂತೆ, ಹೋಗು. ಹೋಗೊಂದ ಕ್ಷಣ ಈತ ಬಂದ. ಬಂದವನಯ್ಯ ನಮಸ್ಕಾರ ಶಿವಣ್ಣ, ಮುಚ್ಚು ಬಾಯ್ ಅಂದಿವ. ಶಿವಣ್ಣ ಅಂತ ಏನೋ, ಶಿವನಣ್ಣ ನಮಸ್ಕಾರ ಅನ್ನು. ಅಯ್ಯೋ ಗುರುವೇ ಶಿವನಣ್ಣ ನಮಸ್ಕಾರ. ಹಾ, ಏನಾಗ್ಬೇಕಿತ್ತು? ಏನಿಲ್ಲ ಸ್ವಾಮಿ, ನಿನ್ನೆ ಕನ್ಯೆ ನೋಡ್ಲಿಕ್ಕೆ ಹೋಗಿದ್ದುವು, ಒಂದು ಕಣ್ಣಿಲ್ಲ ಅಂತ ಕನ್ಯೆ ಕೊಡಲ್ಲ ಅಂದ್ರು, ಅದಕ್ಕೆ ನಿಮ್ ಹತ್ರ ಬಂದು ಆಶೀರ್ವಾದ ಪಡೆಯೋಣ ಅಂತ. ಅದೇನ್ ದೊಡ್ಡ ಮಾತಯ್ಯ, ಕೊಟ್ಟು ಬಿಡ್ತಿದ್ದೆ, ಏನ್ ಕಣ್ಣು ಬೇಕಾನೆ ಕೊಟ್ಟು ಬಿಡ್ತಿದ್ದೆ. ಒಂದು ವರ್ಷವಾಯ್ತು, ನಾವಿಬ್ರು ಬೇರೆ ಆಗಿದ್ದೇವೆ. ಯಾರು? ನಮ್ಮ ತಮ್ಮ ಶಿವ, ನಾನು ಅವರಣ್ಣ ಶಿವಣ್ಣ, ಇಬ್ರು ಬೇರೆ ಆಗ್ಯಾವೆ. ಏನಾಯ್ತು? ಬೇರೆ ಆದ್ರೆ ನಿಮಗೆ ಹೇಗೆ ಆಸ್ತಿ ಪಾಸ್ತಿಗಳು ಭಾಗ ಬರ್ತಾವಲ್ಲ, ನಮಗೂ ಹಾಗೆ ಭಾಗ ಬಂದಾವೆ. ಏನ್ ಭಾಗ ಬಂದಾವೆ? ನಮ್ಮ ತಮ್ಮ ಶಿವನ ಪಾಲಿಗೆ ಯಾರಿಗೆ ಕಣ್ಣಿಲ್ಲ ಕಣ್ಣು ಕೊಡೋದು, ಯಾರಿಗೆ ಕಾಲಿಲ್ಲ ಕಾಲು ಕೊಡೋದು, ಯಾರಿಗೆ ಕೈ ಇಲ್ಲ ಕೈ ಕೊಡೋದು, ಇದೆಲ್ಲ ನಮ್ಮ ತಮ್ಮ ಶಿವನ ಪಾಲಿಗೆ ಬಂದಾವೆ. ಮತ್ತೆ ನಿಮ್ ಪಾಲಿಗೆ ಏನು ಬಂದಾವ ಅಂತ ಕೇಳು. ಓ ಗುರುವೇ ಅಪ್ಪ, ನಿಮ್ ಪಾಲಿಗೆ ಏನು ಬಂದಾವೆ? ಹಾ ಹಾ ಕೇಳು. ಯಾರು ಕಣ್ಣಿನಾವೇ ಕಣ್ಣು ತೆಗೆಯೋದು, ಯಾರು ಕಾಲದ ಕಾಲು ತೆಗೆಯೋದು, ಯಾರು ಆಸ್ತಿ ಪಾಸ್ತಿ ಪುಟ್ಟ ಪೂರ ಸಪಾಟ ಮಾಡೋದು, ಇದು ನನ್ನ ಪಾಲಿಗೆ ಬಂದದೆ. ಅದೊಂದು ಕಣ್ಣು ತೆಗಿ ಅಂದೇನು, ಅಯ್ಯೋ ಬಲ್ಲೆ ನಾ ಹೋಗ್ತೇನೆ ಅಂದ. ನಡಿ ಎಂದಂತೆ. ಕಾಲ, ನಾವು ಶಿವ ಆಗ್ಲಿಕ್ಕೆ ವಲ್ಲವಿ, ಶಿವನ ಅಣ್ಣ ಆಗ್ಲಿಕ್ಕೆ ಹತ್ತಿದೇವೆ. ಯಾವಾಗ ಗುರುಕೃಪಾ ಆದೀತು. ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಗುಂಡೇರಿ ಎಂಬ ಗ್ರಾಮ. ಹಾಲಸ್ವಾಮೀಶ್ವರರು ಪ್ರತಿನಿತ್ಯದ ಪದ್ಧತಿಯಂತೆ ದಾಸೋಹಕ್ಕೆ ಭಿಕ್ಷೆಗೆಂದು ಪ್ರತಿನಿತ್ಯ ಹೋಗುವಂತೆ ದಯಮಾಡಿಸಿದ್ದಾರೆ. ಒಂದು ಮನೆಯಲ್ಲಿ ಬಂದು, ಅಮ್ಮ ಶಿವ ಶಿವ ಕೋರು ಧಾನ್ಯದಲ್ಲಿ ಭಿಕ್ಷಾ ಭಿಕ್ಷಾ ಎಂದಾಕ್ಷಣವೇ ಈ ಸ್ವಾಮಿದೊಂದು ಕಾಟ, ದಿನನಿತ್ಯ ಇವನಿಗೆ ಮಾಡಿ ನೀಡಬೇಕಂತೆ, ತಡೆ ಮಾಡ್ತೇನೆ ಎಂದವಳೆ ಒಂದು ತಟ್ಟೆಯಲ್ಲಿ ಸಗಣಿಯ ಉಂಡಿಗಳನ್ನ ಗುಂಡುಗಳಾಗಿ ಮಾಡಿ ಇಟ್ಟುಕೊಂಡು ಬಂದು, ಎಳೆಯ ಹಿಡಿ ನಿನ್ನ ಜೋಳಿಗೆಯ ಎಂದವಳೆ ಸ್ವಾಮಿಯ ಜೋಳಿಗೆಗೆ ಸಗಣಿಯ ಉಂಡಿಗಳನ್ನು ಹಾಕಿಡಿದಳಂತೆ. ವಿನಾಶಕಾಲೇ ವಿಪರೀತ ಬುದ್ಧಿ. ಗುರುಗಳು ನಗ್ತಾರೆ. ಗುರು ಸಾರ್ವಭೌಮ ಜೋಳಿಗೆಗೆ ಸಗಣಿಯ ಉಂಡೆ ಹಾಕಿದ್ರು ಕೂಡ ನಗುತ್ತಾ, ಎಲ ಮದ ತುಂಬಿದ ಹೆಣ್ಣು ಮಕ್ಕಳೇ, ಇವರನ್ನ ಹೀಗೆ ಬಿಟ್ರೆ ಧರ್ಮ ಅಳಿಸಿ ಹೋಗಿಬಿಡುತ್ತದೆ. ಈ ಗುಂಡೇರು ಗ್ರಾಮದ ಸ್ವಚ್ಛದ ಎಲ್ಲ ಹೆಂಗಳೆಯರು ಸಾಲು ಮುಂಡೆಯರಾಗಲಿ ಎಂದವರೇ ಉದಕವನ್ನ ತೆಗೆದು ಶಾಪವನ್ನು ಕೊಟ್ಟು ಮುಂದಕ್ಕೆ ದಯ ಮಾಡಿಸಿದರಂತೆ. ಆಶ್ಚರ್ಯ, ಯಾರೋ ಮಾಡಿದ ಪಾಪಕ್ಕೆ ಯಾರಿಗೋ ಶಿಕ್ಷೆ. ಅವಳೊಬ್ಬಳು ಮಾಡಿದಳು ಅಂತ ಇಡೀ ಓಣಿಯ ಜನ ಹೆಣ್ಣು ಮಕ್ಕಳೆಲ್ಲ ಗಂಡ ತೀರಿಕೊಂಡು ಮುಂಡೀರಾಗ್ಲಿಕ್ಕೆ ಹತ್ತಿದ್ರಂತೆ. ಆವ ಕವಿ ರಚಿಸಿದನು ಈ ಜಗದ ನಾಟಕವ, ಆವ ಕವಿ ರಚಿಸಿದನು ಈ ಜಗದ ನಾಟಕವ, ಜೀವದ ಜೊತೆ ಭಾವ ಶೋಕದ ಜೊತೆ ಸುಖವ, ಆವ ಕವಿ ರಚಿಸಿದನು ಈ ಜಗದ ನಾಟಕವ. ಜಿಪುಣಂಗೆ ಸಂಪದ ಉದಾರಿಂಗೆ ಬಡತನವ, ಜಿಪುಣಂಗೆ ಸಂಪದ ತ್ರಿಪುಣಂಗೆ ಸಂಪದ ಉದಾರಿಂಗೆ ಬಡತನವ ವಿಪುಲ ಸುಖ ಜಾರಿಣಿಗೆ ಸಾಧ್ವಿನಿಗೆ ಸಂಕಟ, ವಿಪುಲ ಸುಖ ಜಾರಿಣಿಗೆ ಸಾಧ್ವಿನಿಗೆ ಸಂಕಟ. ಅವಕವಿ ರಚಿಸಿದನು ಈ ಜಗದ ನಾಟಕವ. ಕೋಗಿಲಿಂಗೆ ಕರಿಬಾಣ ಜೊತೆ ಕಂಠ ಸವಿ ನೀಡಿ, ಕೋಗಿಲಿಂಗೆ ಕರಿಬಣ್ಣ ಕೋಗಿಲಿಂಗೆ ಕರಿಬಾಣ ಜೊತೆ ಕಂಠ ಸವಿ ನೀಡಿ, ಗೋವು ಅಮೃತ ಕ್ಷೀರ ನೀಡಿ ಪಡೆಯುವುದು ಕೇಳಿ. ಆವಕವಿ ರಚಿಸಿದನು ಈ ಜಗದ ನಾಟಕ, ಈ ಜಗದ ನಾಟಕ, ಈ ಜಗದ ನಾಟಕವ. ಗುಂಡೇರು ಗ್ರಾಮ ತಲ್ಲಣಿಸಿ ಹೋಯಿತಂತೆ. ಓಣಿಯಲ್ಲೆಲ್ಲ ಸ್ಮಶಾನ ಮೌನ. ಓಡಿ ಬಂದರಂತೆ ಊರು ಹಿರಿಯರೆಲ್ಲ. ಗುರುಗಳೇ, ಯಾರೋ ಮಾಡಿದ ತಪ್ಪಿಗೆ ಎಲ್ಲರಿಗೂ ಆಘಾತ ಬೇಡ ತಂದೆ. ಇದು ನೋಡು, ಪಾದಕ್ಕೆರಗಿ ಕಾಯಿ ಕರ್ಪೂರ ಹೂವು ಹಣ್ಣುಗಳ ಸಮೇತವಾಗಿ ಬಂದು, ಗುರುವೇ ಆಪದ್ಬಂಧುವೇ ಕರುಣಾ ಸಿಂಧುವೇ ಹಾಲ ಸೋಮೇಶ್ವರ ಮಹಾಸ್ವಾಮಿ, ಅರಿಯದೆ ಮಾಡಿದ ಅಪರಾಧ ಗುರುವೇ ಕ್ಷಮಾ. ಯಾರೋ ಮಾಡಿದ ಅಪರಾಧಕ್ಕೆ ಊರಿಗೆ ಶಿಕ್ಷೆ ಬೇಡ ತಂದೆ. ಈ ಶಾಪ ವಿಮೋಚನೆಯಾಗಬೇಕು ದೇವ. ಕಳಕಳಿಯಿಂದ ಬೇಡಿಕೊಂಡರಂತೆ. ಆಗ ಗುರುಗಳ ಮನಸ್ಸು, ಗುರುಗಳ ಸಿಟ್ಟು ನೀರಲ್ಲಿ ಬರೆದ ಅಕ್ಷರ ಇದ್ದಂತೆ. ಆಗ ಅಯ್ಯ ಭಕ್ತರೇ, ಹೆದರಬೇಡಿ, ಆದದ್ದು ಆಗಿ ಹೋಗಿತು. ಮುಂದೆ ನಿಮ್ಮನ್ನ ಉದ್ಧರಿಸ್ತಕ್ಕಂಥ ಮಹಾ ಮಹಿಮಾ ಗುರುವರನು ಅವತಾರವಿತ್ತಾನೆ. ಶಿವಮೊಗ್ಗ ಜಿಲ್ಲೆಯ ಬಸವಾಪಟ್ಟಣದಲ್ಲಿ ಸ್ಕಂದ ಗೋತ್ರದ ಪಂಚವಂಡಿಗೆ ಮಠದಲ್ಲಿ ಶಿವನ ಅಪ್ಪಣೆಯ ಪ್ರಕಾರ ಶ್ರೀ Halaswamy ಎಂಬ ಪವಿತ್ರ ನಾಮದಿಂದ ಅವತಾರ ಮಾಡುತ್ತಾರೆ. ಆ ಮಹಾಗುರುವಿನಿಂದ ನಿಮ್ಮ ಗ್ರಾಮವು ಶಾಪದಿಂದ ಮುಕ್ತವಾಗಿ ಶಾಂತತೆಯನ್ನು ಹೊಂದುವುದು. ಹೆದರಬೇಡಿ. ಇನ್ನು ಮೇಲಾದರೂ ರೀತಿ ನೀತಿ ಸತ್ಯ ಧರ್ಮ ಆಚರಣೆಗಳನ್ನ ಗುರುಭಕ್ತಿಯನ್ನು ಕಲಿತು ಉದ್ಧಾರವಾಗಿರಿ. ಶಿವನು ನಿಮಗೆ ಒಳ್ಳೆಯದನ್ನು ಮಾಡುತ್ತಾನೆ ಎಂದು ಅಪ್ಪಣೆ ಕೊಡಿಸಿ ಬೆಟ್ಟದ ಗುಹೆ ಕಡೆಗೆ ದಯಮಾಡಿಸಿದರಂತೆ ಮಹಾಪೂಜ್ಯರು. ಎಲ್ಲ ಭಕ್ತರು ಜೈ ಜಯಕಾರ ಮಾಡ್ತಾ ಕೆಲ ದಿನ ಕಳೆದ ನಂತರ ವರ್ಷ ವರ್ಷಕ್ಕೆ ಸ್ತ್ರೀಯರು ವಿಧವೆಯಾಗ ಹತ್ತಿದರು. ಇದರಿಂದ ಊರಲ್ಲಿ ಹಾಹಾಕಾರವೆದ್ದು ಗುರು ಶಾಪ ಎಂತಹುದು ಅಂತಕ್ಕಂಥ ಅರಿವು ಅವರಿಗಾಯಿತು. ಮುತ್ತೈದೆ ಹೆಣ್ಣು ಮಕ್ಕಳ ದರ್ಶನವೇ ಅಪರೂಪರವಾಯಿತು. ಊರಿನ ಜನಕ್ಕೆಲ್ಲ ಎಂದು ಬಸವಾಪಟ್ಟಣದ ಗುರುವಿನ ಉದಯವಾಗುವುದು, ನಮ್ಮ ಊರ ಶಾಪ ಎಂದು ನಿಶಾಪವಾಗುವುದು, ನಮ್ಮ ಊರು ಆನಂದದಿಂದ ಎಂದು ಇರುವುದು ಚಿಂತೆ ಮಾಡ್ತಾರೆ. ಚಿಂತೆ ಮಾಡ್ತಾ ಇದ್ದಂತೆ ಗುರುಕೃಪೆಯಿಂದ ನಂದೀಪುರವೆಂದು ಹೆಸರು ಪಡೆದ ಬಸವಾಪಟ್ಟಣದಲ್ಲಿ ಭೂಕೈಲಾಸ ಕಾಶಿ ವಿಶ್ವನಾಥ ಲಿಂಗೋದ್ಭವರಾದ ಶ್ರೀ ಜಗದ್ಗುರು ವಿಶ್ವಾರಾಧ್ಯ ಶಾಖಾಮಠವು ಪಂಚವಂಡಿಗೆ Math ಎಂದು ಹೆಸರಾಗಿತ್ತು. ಅದಕ್ಕೆ ಈ ಪಂಚಪೀಠಗಳು ಅಂದ್ರೆ ಬಣ್ಣಕ್ಕೆ ಮನಸೋತು ಬೆನ್ನತ್ತೆ ನಾ ಬಂದೆ ನಾ ಬಂದೆ ನಾ ಬಂದೆ, ಬಣ್ಣಗಳೈದು ಪಂಚಾಚಾರ್ಯರ ಬಣ್ಣ, ಬಣ್ಣಗಳೈದು ಪಂಚಾಚಾರ್ಯರ ಬಣ್ಣ, ಹಸಿರು ಬಣ್ಣ ಧ್ವಜವಿದು ಬಾಳೆಹಳ್ಳಿ ಪೀಠದ್ದು, ಹಸಿರು ಇದ್ದರೆ ಉಸಿರು, ಹಸಿರು ಇದ್ದರೆ ಬಸಿರು, ಕೆಂಪು ಬಣ್ಣ ಧ್ವಜವಿದು ಉಜ್ಜಯಿನಿ ಪೀಠದ್ದು, ಕೆಂಪೆಂಬುದು ಕಾಲಾಗ್ನಿ ಉಗ್ರ ರುದ್ರನೇ ಪ್ರಾಜ್ಞೆ, ನೀಲಿ ಬಣ್ಣ ಧ್ವಜವಿದು ಕೇದಾರ ಪೀಠದ್ದು, ಕಪ್ಪು ಕಳವನೆಂದು ತಿಳಿದು ಬೆನ್ನಟ್ಟಿ ನಾ ಬಂದೆ, ಬಿಳಿಯ ಬಣ್ಣ ಧ್ವಜವಿದು ಶ್ರೀಶೈಲ ಪೀಠದ್ದು, ಬೆಳಕ ನೀಡಿ ಕಾಯುವನೆಂದು ಬೆನ್ನತ್ತಿ ನಾ ಬಂದೆ, ಹಳದಿ ಬಣ್ಣ ಧ್ವಜವಿದು ವಾರಣಾಸಿ ಪೀಠದ್ದು, ಹಳದಿ ಬಣ್ಣ ಧ್ವಜವಿದು ವಾರಣಾಸಿ ಪೀಠದ್ದು, ಹಳದಿ ಬಂಗಾರವಾಯ್ತು ಆ ಬೆಳಕು ಬೇಕಾಯ್ತು. ಇಳೆಯ ಗುರುವ ವಿಶ್ವಾರಾಧ್ಯ ಪಂಚವರ್ಣ ಸೂತ್ರಧಾರಿ, ಬಿಳೆಯ ವರ್ಣ ಗುರುವು ಪಂಚವರ್ಣ ಸೂತ್ರಧಾರಿ, ಚಿಕ್ಕ ಮಣ್ಣೂರೇಶನಾತ್ಮನೆಂದು ತಿಳಿದು ಬಂದೆ, ಬಣ್ಣಕ್ಕೆ ಮನಸೋತು ಬೆನ್ನಟ್ಟಿ ನಾ ಬಂದೆ ನಾ ಬಂದೆ ನಾ ಬಂದೆ ನಾ ಬಂದೆ ನಾ ಬಂದೆ. ಇಂಥ ಪಂಚಪೀಠಗಳ ಪರಂಪರೆ ಇರತಕ್ಕಂಥ Math. ಊರಿಗೆ ಹಿರಿಯ ಮಠದ ಸ್ವಾಮಿಯಾಗಿ ಗುರು ಬಸವಲಿಂಗಾರ್ಯರು, ಅವರ ಧರ್ಮಪತ್ನಿ ಶ್ರೀಮತಿ ಚನ್ನವಿರಾಂಬೆ. ಬಹಳ ಸುಂದರವಾಗಿರ್ತಕ್ಕಂಥ ಸುಂದರ ಸಂಸಾರ ಜೀವನ. ಆಚಾರವಂತರು, ಲಿಂಗ ಪೂಜಾ ನಿರತರು, ಗುರುಭಕ್ತಿ ಸಂಪನ್ನರು. ಇವರ ದಾರಿ ಮತ್ತೊಬ್ಬರಿಗೆ ಮಾರ್ಗವಾಗಿತ್ತಂತೆ. ಆಹಾ, ಎಂತ ಸುಂದರ! ಗಂಡ ಹೆಂಡಿರು ಚಂದ, ಗಂಧ ಕುಂಕುಮ ಚಂದ, ಗಂಡ ಹೆಂಡಿರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗ ಬಳಿ ಚಂದ, ಬಂಗಾರದಾಗ ಬಳಿ ಚಂದ, ಕೊರಳಾಗ ಕರಿಮಣಿ ಸರವು ಬಲು ಚಂದ, ಕರಿಮಣಿ ಸರವು ಬಲು ಚಂದ. ಅತ್ತೆ ಬೈದರೊತ್ತು, ಮಾವ ಬೈದರೆ ಒಪ್ಪು, ಕುಂಕುಮ ಬೊಟ್ಟು ನಿನಗೊತ್ತು ನನ್ನ ಬಾಲೆ, ಚೊಚ್ಚಿಲ ಬಸಿರೋ ನಿನಗೋ, ಚೊಚ್ಚಿಲ ಬಸಿರೋ ನಿನಗೋಪು, ಗಂಡ ಹೆಂಡರು ಚಂದ. ಏನ್ ಆನಂದ, ಸುಂದರವಾದ ಸಂಸಾರ. ಇಂಥ ಸಂಸಾರದಲ್ಲಿ ಶಿವನ ಅನುಗ್ರಹದಿಂದ ಇಬ್ಬರು ಮಕ್ಕಳಾಗಿದ್ದಾರಂತೆ, ದೊಡ್ಡ ನಂಜಾರಿಯ, ಮುರುಘಾರಿಯ. ಕೆಲವು ಕಾಲದ ನಂತರ ಮೂರನೆಯ ಗರ್ಭ ಧರಿಸಿದರು ತಾಯಿ ಚನ್ನವೀರಾಂಬೆ. ಉತ್ತಮವಾಗಿರ್ತಕ್ಕಂಥ ಬಯಕೆಯಂತೆ ಗುರುವಿನ ಪಾದೋದಕ ಪ್ರಸಾದ, ಶಿವನುಡಿ ಕೀರ್ತನೆ ಪುರಾಣ, ಸಂಗೀತ ಕೇಳುವುದು. ಆ ತಾಯಿಗೆ ಎಂಥ ಬವಿಕೆಗಳು! ಆಹಾಹಾ. ಈ ಬವಿಕೆಗಳು ತುಂಬುತ್ತಾ ಎಂಟು ತಿಂಗಳು ತುಂಬಿದಾಗ ಗರ್ಭಕ್ಕೆ ಲಿಂಗಧಾರಣೆ ಸಂಸ್ಕಾರವಾಯಿತಂತೆ. ಇನ್ನೇನು ಹೆರಿಗೆ ಆಗುತ್ತೆ ಅಂತಕ್ಕಂಥ ಎಲ್ಲರೂ ಸಂಭ್ರಮ. ಕಳೆಯಿತು ಒಂಬತ್ತು ತಿಂಗಳು, ಕಳೆಯಿತು ಹತ್ತು.